Hi guys, welcome back to the channel. ಇನ್ನೊಂದು ವಿಡಿಯೋ ಜೊತೆ ನಿಮ್ಮ ಜೊತೆ ಇದ್ದೀವಿ. ಈಗ ಆಕಾಶ್ ಅವ್ರ ಬ್ರೋ ಅವ್ರ ಚಿಕ್ಕಪ್ಪ ಅವ್ರ ಜೊತೆ ಒಂದು ವಿಡಿಯೋ ಮಾಡೋದಂತ ಇದ್ದೀವಿ. ಇಲ್ಲಿ ಏನೇನು ಸಿಗುತ್ತೆ, ಏನು ಎತ್ತ ಅಂತ ಎಕ್ಸ್ಪ್ಲೋರ್ ಮಾಡೋದಂತ ಇದ್ದೀವಿ. ಅವ್ರ ಹತ್ರನೇ ಕೇಳೋದ ಬನ್ನಿ ಗೈಸ್. ಅವ್ರ ಚಿಕ್ಕಪ್ಪ ಅವ್ರ ಜೊತೆ ಮಾತಾಡೋದ. Hi uncle.
Hi. ಆಮೇಲೆ
ಹೋಗ್ತಾ ಹೋಗ್ತಾ ಮಾತಾಡ್ಕೊಂಡು ಹೋಗೋದ ಬನ್ನಿ.
ಹಾಂ, ಬನ್ನಿ ಬನ್ನಿ. ಓಕೆ
ಗೈಸ್, ಇವರು ಒಳಗಡೆ ಕರ್ಕೊಂಡು ಹೋಗಿ ಎಲ್ಲ ಎಕ್ಸ್ಪ್ಲೋರ್ ಮಾಡ್ತಾರಂತೆ, ಬನ್ನಿ ಹೋಗೋದ ಬರೋಣ.
ಗೈಸ್, ಹೊಸ್ದಾಗಿ ಇಟ್ಟಿದ್ದಾರೆ ಇದು. ಆ ಕಡೆ ಹೊಸ ತೋಟ ಎಲ್ಲ ಇದೆ.
ಇದೇನಿದು
ಒಂದೂವರೆ ಎಕರೆ ಐತೆ ಅಷ್ಟೇ, ಒಂದೂವರೆ ಎಕರೆ ಇದೆ.
ಹಾ, ಅದು ಎಷ್ಟು ಹಾಕಿದ್ದೀರಾ? ಇದು ಒಂದು ಎಕರೆಗೆ ಆರುನೂರು ಗಿಡನಾ?
ಎಕರೆಗೆ ಆರ್ನೂರು ಗಿಡ, ಆರ್ನೂರು ಆರ್ನೂರು ಗಿಡ, ಏಳ್ನೂರು ಗಿಡ.
ಹಾ ಸರಿ ಸರಿ.
ಎಕರೆಗೆ ಮುನ್ನೂರ ಐತಲ್ಲ. ಏಯ್ ನಾ ಒಂಬತ್ತು ಅಡಿ ಹಾಕ್ರೆ,
ಹ್ಮ್ ಒಂಬತ್ತು ಅಡಿಗೆಯಪ್ಪ?
ಒಂಬತ್ತು ಅಡಿ ಹಾಕ್ರೆ ಏಳ್ನೂರು ಗಿಡ,
ಹಾ,
ಏಳು ಆರು ಅಡಿ ಏಳು ಅಡಿ ಎಂಟು ಅಡಿ ಹಾಕ್ರೆ ನಾನ್ನೂರು ಗಿಡ.
ಅಲ್ಲ, ಒಬ್ರೊಬ್ರು ಐದು ಅಡಿಗೆ ಹಾಕ್ತಾರಲ್ಲ, ಅವ್ರಿಗೇನು ತೊಂದರೆ ಆಗಲ್ವಾ?
ತೊಂದರೆ ಆಗುತ್ತೆ, ಅದು ಫಸಲು ಕಚ್ಚಾರ ಎಡ ಎಡ ತಾಗ್ಬಿಡ್ತದೆ.
ಇವಾಗ ಇದು ನಿಮ್ದು ಎಷ್ಟು ಅಡಿ ಇದೆ?
ಒಂಬತ್ತು ಅಡಿ, ಒಂಬತ್ತು ಬೈ ಒಂಬತ್ತು, ಹದಿನಾಲ್ಕು ಬೈ ಇದು
ಎಷ್ಟು ಎಷ್ಟಿದು ಇಲ್ಲಿಂದ ಒಂಬತ್ತಾ?
ಒಂಬತ್ತು ಒಂಬತ್ತು ಫುಟ್.
ಯಾವ ಥರ ನೀವು ಆರೈಕೆ ಹೆಂಗ್ ಮಾಡ್ತೀರಿ ಇದೆಲ್ಲ?
ಗೊಬ್ಬರ, ಸೊಪ್ಪು, ಸಗಣಿ ನೀರು, ಜೀವಾಮೃತ,
ಹಾ ಹಾ ಹಾ, ಏನ್ ಸೊಪ್ಪು? ಅದೇ ಜೀವಾಮೃತ ಅಂತ ಹೇಳ್ತೀರಲ್ಲ, ಅದೇನೋ ಸಗಣಿ ಅದೆಲ್ಲ ಮಿಕ್ಸ್ ಮಾಡ್ಬಿಟ್ಟು ಅದೇನು ಹಾಕ್ತಾರಲ್ಲ, ಅದೇನಾ?
ಕಟ್ ಹಾಂ ಸಗಣಿ ಅದನ್ನೆಲ್ಲ ಅದನ್ನ ಮಿಕ್ಸ್ ಮಾಡಿ ಹಾಕಿ ಹೋಯ್ತೀವಲ್ಲ. ಅದು ಒಂದು ವಾರ ಏಳು ದಿವಸ ಕೈ ಇಟ್ಬಿಟ್ಟು ಅದು ಹುಳಿ ಬಂದ್ಮೇಲೆ ಹುಯ್ಯೋದು.
ಹಾ ಹಾ, ಇದು ಇದೆಲ್ಲ ಏನು?
ಇದು ಕಾಳುಮೆಣಸು ಎಲ್ಲ, ಇದು ಇದು ಎಲ್ಲ ಅದಷ್ಟು ಕಾಳುಮೆಣಸು
ಇದು ಇದು ಅದೇನಾ? ಹಾ, ಇದು ಬಾಳೆಹಣ್ಣು ಗಿಡ ಏನ್ ಬಂದಿದ್ಯಾ ಇಲ್ವಾ? ಬಾಳೆಹಣ್ಣ?
ಎಲ್ಲ ಮಂಗ ತಿಂತ ಇದಾವಲ್ಲ. ಇದು ನೋಡ್ರಿ, ನಾವು ಗೊಬ್ಬರ ಹಾಕ್ಬಿಟ್ಟು ಅದ್ರ ಮೇಲೆ ಸೊಪ್ಪು ಮುಚ್ಚಿ ಸೊಪ್ಪಿನ ಮೇಲೆ ಜೆಟ್ ಹಾಕಿ ನೀರು ಕೊಡ್ತೀವ.
ಹಾ ಹಾ ಹಾ
ಆಮೇಲೆ ವರ್ಷ ಎರಡು ವರ್ಷ ಬಿಟ್ಟು ಗೊಬ್ಬರ ಹಾಕ್ತೀವಿ.
ಹಾ,
ಆಮೇಲೆ ಅದ್ರ ಮೇಲೆ ಗೊಬ್ಬರ ಒಣಗಿದ ಸೊಪ್ಪೆಲ್ಲ ಮುಚ್ಚಿಬಿಡ್ತೀವಿ. ಅದ್ರ ಮೇಲೆ ಜೀವಾಮೃತ ಹೊಯ್ತೀವಿ.
ಜೀವಾಮೃತ.
ಮರಕ್ಕೂ ನಲು ಇರುತ್ತೆ, ತಂಪು ಇರುತ್ತೆ ಬುಡ.
ಓಕೆ ಓಕೆ. ಏನು ಅದು ಯಾವ ಗಿಡ ಅದು? ಎಲ್ಲ ಹಾಕಿದ್ರಲ್ಲ ಸುತ್ತ ತೋರಿಸಿ. ಅದು ಯಾವುದು ಅಂದ್ರೆ
ಅದು ಈ ಹುಣಸೆಡ್ರು ಸೊಪ್ಪು ಅಂತ ಒಂದು, ಹುಣಸೆಡ್ರು ಸೊಪ್ಪು ಅಂತ ಅದು ಸೊಪ್ಪು, ಹಾಗಿನ ಸೊಪ್ಪು, ಅದೇ ಒಂದು ಕಾಡು ಜಾತಿ ಸೊಪ್ಪು ಅದು.
ಇದಾ?
ಹ್ಮ್
ಹ್ಮ್, ಸರಿ ಸರಿ. ಇವಾಗ ಗೊಬ್ಬರ ಹಾಕಿದೀಯ ಅಂದ್ರಲ್ಲ, ಏನಂತ ಏನ ಏನೇನು ಹಾಕಿದ್ದೀರಾ?
ಗೊಬ್ಬರ ಅದು ಒಂದ್ಸತಿ ಪಟಾಸು ಹತ್ತು ಇಪ್ಪತ್ತಾರು ಡಿ ಎ ಪಿ ವರ್ಷ ಬಿಟ್ಟು ವರ್ಷ ಕೊಡ್ತೀವಿ.
ಹಾ ಹಾ ಹಾ,
ಅದ್ರ ಮೇಲೆ ಮತ್ತೆ ಕೊಟ್ಟಿಗೆ ಗೊಬ್ಬರನ ಅಷ್ಟೇ ಹಾಕ್ತೀವಿ, ಇಲ್ಲ ಬುಡ ಗಟ್ಟಿಯಾಗಿ ನಂಜುಳ ಸತ್ತು ಬಿಡ್ತವೆ.
ಅದೇ ಎರೆಹುಳನಾ?
ಎರೆಹುಳು ಎರೆಹುಳು ಹ್ಮ್ ಎರೆಹುಳು ಸತ್ತು ಬಿಡ್ತವೆ.
ಯಾವ್ದೋ ಗೊಬ್ಬರದ ಹುಳ ಬರುತ್ತಲ್ಲ ಅದು, ಅದೇ ಹಂಗೆ ಇರುತ್ತಾ?
ಅದು ಅದು ಗೊಬ್ಬರದಲ್ಲೇ ಇರೋದು, ಗೊಬ್ಬರದಲ್ಲೇ ಇರೋದು.
ಓಕೆ. ಇನ್ನೇನಿದೆ ನಿಮ್ಮ ತೋಟದಲ್ಲಿ?
ಲವಂಗ
ಲವಂಗನ ಎಲ್ಲಿದೆ?
ಲವಂಗಗಳ ಕೆಳಗಡೆ ಇದೆ.
ಕೆಳಗಡೆ ಇದೆಯಾ? ಸರಿ ಬನ್ನಿ ತೋರಿಸಿ. ಆಮೇಲೆ ಆಮೇಲೆ ಅಷ್ಟೇನಾ, ಇನ್ನೇನಿದೆ?
ಲವಂಗ, ಏಲಕ್ಕಿ ಒಂದಿಲ್ಲ, ಬಾಳೆ, ಕಾಳುಮೆಣಸು, ಅಡಿಕೆ, ಇಷ್ಟೇ ಬೆಳೆ.
ಹಾ ಹಾ ಹಾ, ಇದು ಬಿಟ್ಟು ಇನ್ನೇನೇನು ಬೆಳಿತೀರಾ ನೀವು?
ಇನ್ನೇನು ಬೆಳೆಯಂಗಿಲ್ಲ, ಭತ್ತ ಶುಂಠಿ ಅದು ಗೇರು ಗೋಡಂಬಿ ಗಿಡ.
ಹಾ ಅದು ಹೆಂಗ್ ಮಾಡ್ತೀರಾ ಅದನ್ನ?
ಓ ಗೋಡಂಬೆ
ಗೋಡಂಬಿನ ಅದು ಒಂದು ಒಂದು ಎಂಟು ಬಿಸಿಲು ಒಣಸ್ಬಿಡೋದು, ಆಮೇಲೆ ಮರ ಕೊಡೋದು.
ಹಾ, ಹೆಂಗ್ ಮಾಡ್ತೀರಾ? ಹಾ
ಅಂದ್ರೆ ಸುಡೋ ಬೆಂಕಿಲಿ ಸುಟ್ಟು ಬಿಡಿಸಿ ಬೀಜ ಬಿಡಿಸಿ ಹೊಡೆಯೋದು, ಹೊಡೆದು
ಹಾ ಅದೇನೋ ಹಣ್ಣು ಬರುತ್ತಲ್ಲ, ಅದ್ರಲ್ಲಿ ಏನೋ ಸಾರಿ ಏನೋ ಮಾಡ್ತಾರಂತಲ್ಲ, ಅದು ಅದು ಅಷ್ಟೇ, ಅದು ಬಿಸಾಕ್ತೀರಾ ಅದು?
ಇಲ್ಲ ನಾವು ಏನು ಮಾಡೋದಿಲ್ಲ, ಅದನ್ನ ಬಿಸಾಕ್ಬಿಡ್ತೀವಿ. ಜೀವಾಮೃತಕ್ಕೆ ಮಾಡಿ ತೋಟಕ್ಕೆ ಹಾಕ್ಬಿಡ್ತೀವಿ ಹಣ್ಣು.
ಅದನ್ನು ಹಾಕ್ತೀರಾ? ನಿಮ್ಗೆ ಎಷ್ಟು ಕೆಜಿಗೆ ಎಷ್ಟು ಬರುತ್ತೆ ಅದು?
ಅದು ಒಂದು ಎಪ್ಪತ್ತೆಂಬತ್ತು ರೂಪಾಯಿ ಕೆ ಜಿ ಗೋಡಂಬಿ ಬೀಜ ಅಷ್ಟೇ.
ಅಷ್ಟೇನಾ?
ಇಲ್ಲಿ
ಮತ್ತೆ ನೋಡಿದ್ರೆ ಇಲ್ಲಿ ಆರ್ನೂರು ಏಳ್ನೂರು.
ಇಲ್ಲ, ಅದು ಮಿಷನ್ ಯಾಕೆ ಪ್ಯಾಕ್ ಮಾಡಿ ಬೆಳ್ಳಕ್ಕೆ ಕೊಟ್ಟರೆ ಅದೊಂದು ಕೆ ಜಿಗೆ ಹೋಗುತ್ತೆ, ರೇಟ್ ಇರುತ್ತೆ ಕೊಳ್ಳೆ.
ಹಾ, ಅಂದ್ರೆ ಇವಾಗ ನೀವು ಒಂದ್ ಕೆಜಿ ಕೊಡ್ತೀರಾ ಅಂದ್ರೆ ಅದು ಫುಲ್ ಸಿಪ್ಪೆ ಸಮೇತ ಕೊಡ್ತೀರಾ ಏನು?
ಇಲ್ದವ್ರು ಇಲ್ಲ, ಅದು ಸಿಪ್ಪೆ ಸಿಪ್ಪೆ ಸಮೇತ ಕೊಡೋದೇನು ಒಣಸ್ಬಿಟ್ಟು.
ಸಿಪ್ಪೆ ಸಮೇತನಾ? ಸರಿ ಸರಿ. ಯಾವ್ದು ಇಲ್ಲಿ ಯಾವ ಫ್ಯಾಕ್ಟ್ರಿ ಇದೆ ನೀವು?
ಇಲ್ಲೇ ಇಲ್ಲ, ಒನ್ ಅವರ್ ಹೋಗ್ಬೇಕು ನಾವಿಲ್ಲೇ ಕಾರಲ್ಲಿ.
ಮನೋವರ್ಗ.
ಹ್ಞೂ, ಅಲ್ಲಿ ಫ್ಯಾಕ್ಟ್ರಿ ಬಿಟ್ಟು ಏನೂ ಇಲ್ಲ.
ಓ ಸರಿ
ಇಲ್ಲಿ
ಸರಿ. ಮತ್ತೆ ಇನ್ನೇನಿದೆ ಬನ್ನಿ ತೋರಿಸಿ.
ಕಾಳು ಮೆಣಸು ಕಟ್ಟೆ ತಪ್ಪಿದ್ದು ಬಳ್ಳಿಗಳು ಸಿಗ್ತವೆ, ಯಾರು ವ್ಯಾಪಾರ ಮಾಡೋದಿಲ್ಲ ಈ ಥರ.
ಹಾ,
ಇಲ್ಲಿ ನೋಡಿ ಗೈಸ್, ಎಲೆಗಳು, ಎಲೆ, ಅಡಿಕೆ ಎಲೆ
ಬೆಲೆಗೇನು ಜಾಸ್ತಿ ಕಾಳು ಮೆಣಸು. ಇಲ್ಲ ನೋಡಿ ಹೆಂಗ್ ಬಂದದ ನೋಡಿ ಕಾಳು.
ಇಲ್ಲಿ ಇಲ್ಲಿ ನಮ್ಮೂರಲ್ಲಿ ಇಲ್ಲಿ ತೋರಿಸಿ ಬ್ರೋ.
ಸರ್
ನಮ್ಮೂರಲ್ಲಿ ಒಂದ್ ಕಟ್ಗೆಲೆ ನೂರು ಇನ್ನೂರು ರೂಪಾಯಿ ಮಾಡ್ತಾರೆ. ಇಲ್ಲಿ ನೋಡಿ ವೇಸ್ಟ್ ಆಗಿ ಹೆಂಗ್ ಬಿದ್ದೈತೆ, ಫುಲ್ಲು ಅದೇನೆ.
ಎತ್ಕೊಂಡೋಗಿ ಊರಿಗೆ ಎತ್ಕೊಂಡೋಗಿ ಮಾರ್ಕೊಂಡೋಗಿ.
ಹಾ, ಇಲ್ಲಿ ಇನ್ನೊಂದು ಎಳೆಯಲ್ಲಿ ವೈಟ್ ಎಲೆ ಅಂತ ಬರುತ್ತಲ್ಲ, ಆ ವಿಳ್ಯದೆಲೆಯಲ್ಲಿ ವೈಟ್ ಎಲೆ ಅಂತ ಬರುತ್ತಲ್ಲ, ಅದು ಬೆಳಿತೀರಾ ಏನು?
ಆ
ಇಲ್ಲ, ಅದನ್ನ ವೀಳ್ಯದಲ್ಲಿ ಖಾಲಿ ಸಾದಾ ವೀಳ್ಯದೆಲೆ ಕುಮಟೆ ಎಲೆ ಅಲ್ಲಿದೆ. ಅದು ಬಿಟ್ಟು ಮೆಣಸಿನ ಎಲೆ, ಮೆಣಸಿನ ಎಲೆ ಏನು ಯೂಸ್ ಇಲ್ಲ.
ಹಾ, ಏನು ಇದಿಲ್ವಾ?
ಇದನ್ನ ತಿನ್ನಲ್ವ? ತಿನ್ನಕ್ಕಾಗಲ್ವ ಇದನ್ನ?
ಏ ಖಾರ ಖಾರ ಭಾರಿ ಖಾರ ಬಾಯಲ್ಲ ತಿಂದ್ಬಿಟ್ರೆ ನೋಡೋದೇನು.
ಓ
ಓ ಮತ್ತೆ ಇದು ಏನಕ್ಕೆ ಯೂಸ್ ಆಗೋದೇ ಇಲ್ಲ, ಎಲೆ ವೇಸ್ಟು.
ಎಲ್ಲ ಏನು ಯೂಸ್ ಇಲ್ಲ, ಬಿದ್ದು ಗೊಬ್ಬರಕ್ಕಷ್ಟೇ.
ಓ ಹೋ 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 ಹೋ
ಅದು ಬೇರೆ ಎಲೆ, ಇದು ಬೇರೆ ಎಲೆ.
ಓಕೆ, ಇದು ಮೆಣಸಿಗೆ ಮಾತ್ರ ಯೂಸ್ ಮಾಡೋದು.
ಓ, ಇಲ್ಲೊಂದೇನೋ ತೊರೆ ಹರಿತೈತೆ, ಏನಿದು? ಎಲ್ಲಿಂದ ಬರುತ್ತೆ ನೀರು? ಕೆರೆ ಎಲ್ಲಿ ಮೇಲಿದ್ಯಾ? ಓಕೆ, ಅದೇ ಶರಾವತಿ ಕೆರೆನಾ?
ಅದೆಲ್ಲ ಜಲ ಅದು ನಾರ್ಮಲ್ ಆಗಿ ಬರ್ತದೆ.
ಜಲನ ಇದು?
ಹಾ, ಯಾವಾಗ್ಲೂ ಇರ್ತದೆ.
ಓ ಗೈಸ್, ಇಲ್ಲಿ ಇನ್ನೊಂದೇನಂದ್ರೆ ಹದಿನೈದು ಅಡಿ ಇಪ್ಪತ್ತಡಿಗೆಲ್ಲ ನೀರು ಸಿಗುತ್ತಂತೆ ಇಲ್ಲಿ.
ಓಹೋ
ಅವರೇ ಕೈಯಿಂದ ತೋಡಿ ಎಲ್ಲ ನೀರು ತೆಗಿತಾರಂತೆ. ಉದಾಹರಣೆಗೆ ಇವರ ಇವರ ಇದ್ರಲ್ಲಿ ಇದೆ, ತೋಟದಲ್ಲಿ ಇದೆ, ತೋರ್ಸಿದ್ರು.
ಇದು ಇದು ಯಾಕೆ ಬೇಕು? ನಾರ್ಮಲ್ ಆಗಿ ಬರ್ತಾ ಇಲ್ವಾ ಇಲ್ಲಿ? ಯಾಕೆ ತೆಗಿಯೋದು?
ಹ್ಮ್
ಲವಂಗ, ಲವಂಗ ಎಲ್ಲ ತಿಂದ್ರೆ ಇದು ಎಲೆ ಖಾರ ಖಾರ ಲವಂಗ
ಎಲ್ಲಿ ಯಾವ್ದು ಇದೇನಾ? ಯಾವಾಗಲೂ ಕರನಾ?
ತಿನ್ನೋಡ. ಈ ಗಿಡಿಗೆ ತಂಪಲು ಬೇಕು, ಬಿಸಿಲೆಲ್ಲ ಬೇಕಾದ್ರೆ ತಂಪಲಲ್ಲೇ ಬೆಳೆಯೋದು ಇದು.
ಸೇಮ್ ಲವಂಗ ಸ್ಮೆಲ್ಲೇ ಬರ್ತಿದೆ.
ನಾಲ್ಕು ವರ್ಷದ ಗಿಡ ಅಷ್ಟೇ, ಇನ್ನೂ ಕಾಯಿ ಬರುತ್ತಿದೆ. ನಮ್ಮ ಮಮ್ಮಿ ಎಲ್ಲ ಹೆರೆ ಎಷ್ಟು ಬಿಟ್ಟೆವಾ, ಇಷ್ಟೊತ್ತಿಗೆ ಕಾಯಿ ಬರ್ತಿತ್ತು, ಈಗ ಬರ್ತಾ ಇಲ್ಲ.
ಇದಾ? ಹಾ, ಸೇಮ್ ಲವಂಗ ಸ್ಮೆಲ್ಲೇ ಬರ್ತಿದೆ.
ಲವಂಗನೇ ಇದು, ಕೊಟ್ಟೆ ಹಾಕಿ ಮಾಡಿದ್ದೆಲ್ಲ ಸಸಿನ.
ಹಾ, ಇದೇನು ಯೂಸ್ ಇಲ್ಲ.
ಇದೇನಿಲ್ಲ, ಏನಾದ್ರು ಹಲ್ಲು ನೋವು ಬಂದ್ರೆ ಜಗದ್ ಬಿಟ್ರೆ ಆಯ್ತು ಇದನ್ನ.
ಹಾ, ಸರಿ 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 ಸರಿ.
ಹಲ್ಲು ನೋವು ಗಿಲ್ ನೋವು ಬಂದ್ರೆ ಜಗದ್ ಇಲ್ಲ, ಎಲ್ಲ ಅಡಿಕೆ ಜೊತೆ ಹಾಕ್ಬೋದು, ಬಾಯಿ ಕ್ಲೀನ್ ಆಗುತ್ತೆ,
ಹಾ ಹಾ,
ಓ
ಸ್ವಚ್ಛ ಆಗುತ್ತೆ.
ಎಷ್ಟು ಗಿಡ ಹಾಕಿದ್ದೀರಾ ಇದು?
ಇದೊಂದು ಸ್ವಲ್ಪ ಹೊತ್ತೆಲ್ಲ ಹೋಗ್ಬಿಡ್ತೀವಿ, ಒಂದು ಎರಡು ಏನೋ ಉಳ್ಕೊಂಡಿದೆ ಅಷ್ಟೇ, ರೋಗ ಬಂದ್ಬಿಡ್ತೆಲ್ಲ.
ಹಾ ಸರಿ ಸರಿ. ಅಂದ್ರೆ ಇಲ್ಲಿ ನಿಮ್ ಕಡೆ ಒಂದು ಏನು ಅಡಿಕೆ ಗಿಡಕ್ಕೆ ಎಷ್ಟು ಬೀಳುತ್ತೆ ಗಿಡಕ್ಕೆ?
ಒಂದು ಮಾರ್ಕೆಟ್ ಗಿಡನ ಅದು ಕೊಟ್ಟೆ ನಾವು ಅಡಿಕೆ ತಂದ್ಬಿಟ್ಟು ಕೊಟ್ಟೆ ಹಾಕಿ ಸಸಿ ಮಾಡ್ರೆ ಒಂದು ಐವತ್ತು ರೂಪಾಯಿ ಒಂದು ಗಿಡ ಹೋಗುತ್ತೆ.
ರೇಟು ಹೊಸ್ದಾಗಿ ಮಾಡ್ತೀನಿ ಅಂದ್ರೆ? ಹಾ, ಐವತ್ತು ರೂಪಾಯಿಗೆ.
ಕೆಳದಿ ಸೈಡ್ ತಗೊಬಂದು ಸಸಿ ಮಾಡ್ರೆ ಒಳ್ಳೆ ರೇಟಿಗೆ ಹೋಗುತ್ತೆ. ಅದನ್ನ ನಾವು ಮಾರಾಟ ಕೊಡಲ್ಲ, ನಡ್ತೀವಿ ಮಾಡಿ
ಹಾ, ಹಂಗ ನೀವೇ ಮಾಡ್ತೀರಾ ಎಲ್ಲ? ನೀವೇ ಮಾಡ್ಕೊಂತೀರಾ ಎ ಟು ಝೆಡ್?
ಎಲ್ಲ ನಾವೇ ಮಾಡಿ ನಾವೇ ನಡೋದು.
ಬೇರೆ ಕಡೆ ಎಲ್ಲ ಎಷ್ಟು ಸಿಗುತ್ತೆ ಇದು?
ಬೇರೆ ಕಡೆ ನರ್ಸರಿಗೆಲ್ಲ ಐವತ್ತು ನೂರು ರೂಪಾಯಿ, ಮಂಗಳೂರು ಕಡೆ ಎಲ್ಲ ಹೋದ್ರೆ ಸಿಗುತ್ತೆ ಸಸಿ.
ಹಾ
ಅಂದ್ರೆ ಅಷ್ಟು ಕ್ವಾಲಿಟಿ ಅಷ್ಟು ಚೆನ್ನಾಗಿ ಇಳುವರಿ ಇರೋದಿಲ್ಲ, ನಟ್ರು ಮುಂದೆ ಬರೋದಿಲ್ಲ ಅದು.
ಹಾ, ಹಂಗಾರೆ ಇದೆಲ್ಲ ನೀವೇ ಮಾಡ್ಕೊಂಡಿರೋದು ಇದು?
ಮೂರು ವರ್ಷ ಬರುತ್ತೆ ಮರ.
ಮೂರು ವರ್ಷ ಬರುತ್ತಾ? ಅಂದ್ರೆ ಬನ್ನಿ ಬನ್ನಿ, ಮುಂದೆ ಹೋಗ್ತಾ ಮಾತಾಡ್ಕೊಂಡು ಹೋದ ಹೆಂಗೆ? ಅಷ್ಟೇನಾ?
ಹಿಂಗಾರು ಬಿಚ್ಚಿಬಿಡುತ್ತೆ, ಬಿಚ್ಚಿ ನಲವತ್ತೈದು ದಿನಕ್ಕೆ ಹಸಿರಾಗುತ್ತೆ ಅದು.
ಹಾ ಹಾ
ಅಂದ್ರೆ ಜೇನುಹುಳ ಅವು ಇವೆಲ್ಲ ಬಂದ್ರೆ ಪ್ರಯೋಗ ಮಾಡ್ತವೆ.
ಹಾ
ಅಂದ್ರೆ ನೀರು ಕೊಟ್ಟ ತಕ್ಷಣ ಹಿಂಗಾರು ಹಸಿರಾದ್ಮೇಲೆ ಅದು ಸಾಯೋದಿಲ್ಲ, ಅಡಿಕೆ ಗಟ್ಟಿ ಆಗುತ್ತೆ.
ಹಾ
ಅದೊಂದು ಮಿಳ್ಳೆ ಎಷ್ಟು ದಪ್ಪ ಆಯ್ತು ಅಂದ್ರೆ ಜೂನ್ ತಿಂಗಳಲ್ಲಿ ಸುತ್ತ ಸುಣ್ಣ ಸ್ಪ್ರೆಡ್ ಮಾಡ್ಬೇಕು, ಇಲ್ಲ ಸುರಕ್ಷೆ ಸ್ಪ್ರೆಡ್ ಮಾಡ್ಬೇಕು, ಇಲ್ಲ ಕೊಳೆ ಬರುತ್ತೆ.
ಹಾ ಹ್ಮ್
ಅದನ್ನ ಒಂದು ತಿಂಗಳ ಸುತ್ತ ಸುಣ್ಣ ಆದ್ರೆ ಒಂದು ತಿಂಗಳು, ಸುರಕ್ಷೆ ಆದ್ರೆ ಎರಡು ತಿಂಗಳು, ಅಲ್ಲಿ ತನಕ ಸ್ಪ್ರೆಡ್ ಮಾಡ್ಬೇಕು.
ಹ್ಮ್ ಹ್ಮ್ ಹಾ,
ಮಳೆ ನೋಡಿ ಹೊಡಿಬೇಕು, ಆಮೇಲೆ ಏನು ತೊಂದರೆ ಇಲ್ಲ. ಅದು
ವರ್ಷಕ್ಕೆ ಎಷ್ಟು ಸಲ ಫಲ ಕೊಡುತ್ತೆ ಇದು?
ವರ್ಷಕ್ಕೆ ಒಂದೇ ಸತಿ ಇದು.
ಒಂದೇ ಸಲಿನಾ?
ಈ ಜ ಜನವರಿ ತೆಗೆದ್ರೆ ಮುಂದಿನ ಜನವರಿ ಡಿಸೆಂಬರ್ ಜನವರಿ
ಅಂದ್ರೆ ಇವಾಗ ಒಬ್ರೊಬ್ರು ಫೆಬ್ರವರಿ ಇಲ್ಲ ಮಾರ್ಚಲ್ಲಿ ತೆಗಿತಾರೆ, ಅದು ನೆಕ್ಸ್ಟ್ ಮಾರ್ಚಲ್ಲೇ ತೆಗಿಯೋದು ಅದು.
ನೆಕ್ಸ್ಟ್ ವರ್ಷ ಬೆಳೆ ಇದು. ಕಾಳುಮೆಣಸು ಎಂಟು ತಿಂಗಳು ಬೆಳೆ.
ಎಂಟು ತಿಂಗಳಾ? ಸರಿ. ಇವಾಗ ಹೆಂಗಿದೆ ಕಾಳು ಮೆಣಸಿಗೆ ಕೆಜಿ?
ಕಾಳುಮೆಣಸಿಗೆ ಅವಾಗ ನಾನ್ನೂರ ತೊಂಬತ್ತಿತ್ತು, ಈಗ ಆಲ್ರೆಡಿ ಒಂದು ಆರ್ನೂರ ಎಪ್ಪತ್ತೊಂದರು, ಆರ್ನೂರ ಮೂವತ್ತು, ಈಗ ಅಷ್ಟು ಆರ್ನೂರಕ್ಕೆ ಬಂದು ನಿಂತಿದೆ ಸ್ಟಾರ್ಟಿಂಗ್ ರೇಟ್.
ಹಾ ಹಾ ಹಾ, ಹೌದಾ?
ಎಲ್ಲ ಬಳ್ಳಿ ಎಲ್ಲ ರೋಗ ನೋಡ್ರಿ, ಎಲ್ಲ ಹೋಗ್ಬಿಡ್ತು. ಎಲ್ಲ ಚುಕ್ಕಿ ರೋಗ ಬಂತು, ಅವಕ್ಕೆ ಏನೋ ರೋಗ ಬಂತು, ಬಳ್ಳಿ ಹೋಗ್ಬಿಡ್ತು.
ಓ, ಇದು ರೋಗ ಹಿಡ್ದಿರೋದು ಇದೆಲ್ಲ?
ಇಲ್ಲ ಏನಾದ್ರು ಇದು ಚುಕ್ಕಿ ರೋಗ ಅಲ್ಲ, ಅಂದ್ರೆ ಬಳ್ಳಿ ಕೆಲವು ಹೋದು ಕರೆ ಬಾಡಿ ಉದುರು ಹೋಗುತ್ತೆ, ಕಳೆ ಕಿತ್ಕೊಂತೀವಿ.
ಹಾ
ಅಂದ್ರೆ ಈ ಸತಿ ಸೈಜ್ ಇಲ್ಲ ಕಾಳು, ಮುಂಚೆ ದಪ್ಪ ಬರೋದು.
ಹಾ
ಈ ಸತಿ ರೋಗ ಬರೋದ್ರಿಂದ ಕಾಳು ಕಾಳು ಕಾಳುಗಳು ಬೆಳತಿಲ್ಲ, ಸೈಜ್ ಕಮ್ಮಿ ಇದೆ.
ಹಾ, ಇದು ಎಷ್ಟು ತಿಂಗಳು ಬೆಳೆ ಹಂಗಾರೆ?
ಇದು ಎಂಟು ತಿಂಗಳು ಬೆಳೆ.
ಎಂಟು ತಿಂಗಳಾ?
ಎಂಟು ಎಂಟು
ಈ ಜನವರಿ ಕೊಯ್ದ್ರೆ ಮುಂದಿನ ಜನವರಿ ಕೊಯ್ಯೋದು ವರ್ಷ.
ಅದಲ್ಲ, ಇವಾಗ ನೆಟ್ಬಿಟ್ಟು ಎಷ್ಟು ವರ್ಷ ಆದ್ಮೇಲೆ ಬರುತ್ತೆ ಇದು ಹಣ್ಣೆಲ್ಲ?
ಕಾಳು
ಇದು ನಟ್ಬಿಟ್ಟು ಒಂದು ಎರಡು ವರ್ಷ ಬೇಕು ಗಿಡಿಗೆ.
ಎರಡು ವರ್ಷ ಬೇಕಾ?
ಎರಡು.
ನಟ್ಬಿಟ್ಟು ಅವು ಸ್ವಲ್ಪ ಚಿಗುರ್ತಿದ್ದಂಗೆ ಗೋಧಿ ಗೀದಿ ಹಾಕ್ಬಿಡೋದು, ಆಮೇಲೆ ಕಟ್ ಹಾಕೋದು, ಮೇಲೆ ಹೊತ್ತಲೆ ಕಟ್ಬಿಟ್ರೆ ಆಯ್ತು, ಬೆಳೀತಾ ಹೋಗುತ್ತೆ.
ಹಾ ಹಾ
ಇವೆಲ್ಲ ಕೊಟ್ಟೆ ಕಟ್ಟೋದು.
ಇಲ್ಲೂ ಇದು ಯಾವ ವಾತಾವರಣದಲ್ಲಾದ್ರೂ ಬರುತ್ತೆ, ಈ ವಾತಾವರಣದಲ್ಲಿ ಮಾತ್ರ ಬರೋದು.
ಎಲ್ಲ ವಾತಾವರಣ ಬರುತ್ತೆ. ಸ್ವಲ್ಪ ನೀರು ಬೇಕು ಅದಕ್ಕೆ, ಅಂದ್ರೆ ಬುಡಕ್ಕೆ ತಂಪು ಬೇಕು.
ಬಿಸಿ ಇದ್ರೆ.
ಬಿಸಿಲು ಬಿಸಿಲು ಹೊಡೆಯೋ ಕಡೆ ಹಾಕ್ತೀವಿ ನಾವು, ಮರಕ್ಕೆ ಟಚ್ ಆಗಬಾರ್ದು ಅಂತ, ಬಿಸಿಲು ತಾಗಬಾರ್ದು ಅಂತ. ಅಂದ್ರೆ ಬಿಸಿಲು ಬೇಕು, ಎಲ್ಲದೂ ಬೇಕು, ನೀರು ಬೇಕು, ಬಿಸಿಲು ಬೇಕು. ಆಮೇಲೆ ಕಸ ಕಡ್ಡಿ ಮುಚ್ಚಿಬಿಟ್ರೆ ಆಯ್ತು, ಅಷ್ಟು ನೀರು ಕೇಳೋದಿಲ್ಲ, ತಂಪು ಉಳ್ಕೊಬಿಡುತ್ತೆ.
ಓಕೆ ಓಕೆ.
ಮತ್ತೆ
ಸರಿ ಸರಿ.
ನಿನ್ನ ಹತ್ರ ಯಾವ್ಯಾವ ಬಳ್ಳಿ ಸಿಗುತ್ತೆ ಇಲ್ಲಿ?
ನಮ್ಮ ಹತ್ರ ಇದು ಕರಿಮುಡ್ಗ ಇದೆ, ಮಲ್ಬಾರ್ ಇದೆ, ಪನಿಯೂರ ಇದೆ, ಬಿಳಿ ಎಲೆ ಮೆಣಸಿದೆ, ಕೆಳದಿ ಬಳ್ಳಿ ಇದೆ. ಒಂದು ನಾಲ್ಕು ಜಾತಿ ಬಳ್ಳಿ ಸಿಗುತ್ತೆ.
ಓ, ಇಷ್ಟೊಂದಿದೆಯಾ?
ಹ್ಮ್, ನಾಲ್ಕು ಜಾತಿ ಇದೆ.
ಯಾವ್ದು ಬೆಸ್ಟ್?
ಏ ಪನಿಯೂರ ಸಣ್ಣ ಎಲೆ ಕರೆ ಹಿಡುಪು, ಅಂದ್ರೆ ಇದು ನಮ್ಗೆ ಬಿಳಿ ಎಲೆ ಕೆಳದಿ ಮೆಣಸು ಅಂತ ಒಳ್ಳೆ ಇಳುವರಿ ಕೊಡುತ್ತೆ. ಕಾಳು ಸೈಜ್ ದಪ್ಪ ಬರುತ್ತೆ, ತೂಕ ಬರುತ್ತೆ ಬಾರಿ.
ಇದು ಇವಾಗ ನೀವು ಒಂದು ಹತ್ತು ಕೆಜಿ ಕೀಳ್ತೀರಾ ಅಂತ ಅನ್ಕೊಳ್ಳಿ, ಒಣಸಾದ್ಮೇಲೆ ಎಷ್ಟು ಕೆಜಿ ಬರುತ್ತೆ ಕಾಳುಮೆಣಸು?
ಹತ್ತಲ್ಲ, ಹತ್ತು ಕೆ ಜಿಗೆ ಐದು ಕೆ ಜಿ ಬರುತ್ತೆ ನಮ್ದು.
ಹಂಗಾರೆ ಎರಡು ಕೆಜಿಗೆ ಒಂದ್ ಕೆಜಿ ಬರುತ್ತೆ, ಒಂದ್ ಕೆಜಿ ಅಲ್ಲೇ ಇದಾಗುತ್ತೆ.
ಎರಡು ಕೆ ಜಿ ನಮ್ಮದು ಚೆನ್ನಾಗಿ ಬಂದ್ರೆ ಒಂದು ಕ್ವಿಂಟಾಲ್ ಹೋಗುತ್ತೆ, ಒಂದೂವರೆ ಎರಡು ಕ್ವಿಂಟಾಲ್ ತನಕ ಆಗಿತ್ತು.
ಹಾ
ಇವಾಗ ಬಳ್ಳಿ ರೋಗ ಬಂತು, ಒಂದು ಹೋದ ಸತಿ ಒಂದು ಎಪ್ಪತ್ತು ಕೆ ಜಿ ಆಯ್ತು.
ಹಾ
ಈ ಸತಿ ಕುಯ್ದು ನೋಡ್ಬೇಕು ಎಷ್ಟಾಗುತ್ತೆ.
ಬನ್ನಿ. ಹುತ್ತೆ ಎಲ್ಲ ಇಟ್ಬಿಟ್ಟಿದ್ದೀರಾ? ಹುತ್ತೆ ಎಲ್ಲ ಇಟ್ಬಿಟ್ಟಿದ್ದೀರಾ?
ಹುತ್ತದು ದೇವ್ರೇನೇ ಇದೆ ಸುಮ್ಮನೆ ಅಗ್ದಿಲ್ಲ, ನಾವು ಒಂದು ಕೆಡ್ಸಕ್ಕೆ ಹೋಗಿಲ್ಲ.
ಹಾ ಹಾ
ದೇವ್ರಿಗೆ ಇರ್ಬೋದು ಯಾಕಂತ ಕೆಡ್ಸಕ್ಕೆ ಹೋಗಿಲ್ಲ.
ಹಾ ಟೋಟಲ್ ಎಷ್ಟು ಇದಿರ್ಬೋದು ಆ ಬಾಳೆಕಾಯಿ ಗಿಡ?
ಮರಗಳ ಬೆಳಗ್ಗೆ ಗಿಡ ಒಂದು ಇನ್ನೂರು ಗಿಡ ಇದೆ, ಅಡಿಕೆ ಒಂದು ಐನೂರು ಇದೆ.
ಇನ್ನೂರು. ಬಳ್ಳಿ?
ಹೊಸದಾಗಿ ಮೆಣಸಿನ ಬಳ್ಳಿನ ಮೆಣಸಿನ ಬಳ್ಳಿ ಒಂದು ನೂರ ಐವತ್ತಿದೆ.
ಹಾ ನೂರೈವತ್ತಾ? ಅದೇ ನೂರೈವತ್ತು ಬಳ್ಳಿಯಿಂದ ಎಷ್ಟು ಕೆಜಿ ಬರ್ಬೋದು ಅವರೇಜ್ ಅಲ್ಲಿ?
ಅವರೇಜ್ ಇಳುವರಿ ಬಂದು ಒಂದು ಎರಡು ಕ್ವಿಂಟಾಲ್ ಎರಡು ಕ್ವಿಂಟಾಲ್ ಬರುತ್ತೆ.
ಎರಡು ಕ್ವಿಂಟಾಲು. ಸರಿ ಸರಿ.
ಗಾಯ್ಸ್, ಲವಂಗ ಎಲೆ ತಿಂತಿದ್ದೀನಿ, ಬನ್ನಿ ತಿನ್ನಿ.
ಇದು ತೋಟ ಸಿಹಿತು. ಇದಕ್ಕೆ ಅದಕ್ಕೆ ನಾವು ಸ್ಪ್ರಿಂಕ್ಲರು, ಇದಕ್ಕೆ ಜೆಟ್, ಅಲ್ಲಿ ಎ ಎಚ್ ಇದೆ I P set, ಅದ್ರ ಮುಖಾಂತರ ನೀರು.
ಹಾ ಹಾ
ಅದಕ್ಕೆ ಯಾವಾಗೂ ನೀರು ಕೊಡೋದಿಲ್ಲ, ಬುಡಕ್ಕೆ ತಂಪು ಮುಚ್ಚಿಬಿಡ್ತೀವಿ, ಮಿಳ್ಳೆ ಉದುರೋದಿಲ್ಲ. ನೀರು ಕೊಟ್ಟರೆ ಯಾವಾಗೂ ಕೊಡ್ಬೇಕು, ಕೊಡೋದಿಲ್ಲ.
ಹಾ
ಅಲ್ಲಿ ಕೆರೆ ವ್ಯವಸ್ಥೆ ಎಲ್ಲ ಮಾಡ್ಬಿಟ್ಟು ನೀರು ಮಾಡ್ಬೇಕು.
ಇದು ನೀರು ನೀರೆಲ್ಲ ಹೆಂಗ್ ಸಪ್ಲೈ ಆಗುತ್ತೆ ಹಂಗಾರೆ?
ನೀರು ಅದಕ್ಕೇನು ಕೊಡಲ್ಲ, ಇದಕ್ಕೆ ಮಾತ್ರ ಜೆಟ್,
ಇದಕ್ ಮಾತ್ರನಾ? ಸರಿ.
ಅದಕ್ಕೇನು ಕೊಡ್ತಾ ಇಲ್ಲ. ಮುಚ್ಚಿಬಿಡ್ತೀನಿ, ಕಸ ಗಿಸ ಗೊಬ್ಬರ ಹಾಕ್ಬಿಟ್ಟು ಈ ಸತಿ ಎಲ್ಲ ಮುಚ್ಚಿಬಿಡ್ತೀನಿ.
ಹಾ
ತರಕಾರಿ ಏನು ಬೆಳಿತೀನಿ ನಾನು?
ತರಕಾರಿ ಶುಂಠಿ ಹಾಕಿದಾಗೆ ಹಾಗಲಕಾಯಿ ಹಾಕ್ತೀವಿ, ಹೀರೆಕಾಯಿ ಹಾಕ್ತೀವಿ, ಬೆಂಡೆ ಹಾಕ್ತೀವಿ, ಸೌತೆ ಹಾಕ್ತೀವಿ.
ಹಾ ಹಾ ಹ್ಮ್
ಈ ಸತಿ ಎಲ್ಲ ರೋಗ ಬಂದು ಏನು ಹಾಕಿಲ್ಲ.
ಹ್ಮ್ ಇದು ನೀವ್ಯಾಕೆ ಟೋ ಟೋಪಿ ಹಾಕೊಳ್ಳೋದು ಇದು?
ಇದು ತಂಪು, ತಲೆ ಹಣ್ಣಾಗೋದಿಲ್ಲ, ತಲೆ ಉದುರೋದಿಲ್ಲ, ಕಣ್ಣು ಉರಿ ಬರೋದಿಲ್ಲ, ತಂಪು ಹಳೆ ತಪ್ಪು. ಇದಕ್ಕೆ ಕಟ್ಸ್ಬಿಟ್ಟು ಇದನ್ನ ಹಳ್ಳೆಣ್ಣೆ ಉದ್ಬಿಟ್ಟು ಹಾಕಿರ್ತೀವಿ.
ಹಾ
ನಾಲ್ಕೈದು ವರ್ಷ ಬರುತ್ತೆ. ಮಳೆಗಾಲದಲ್ಲಿ ಹೊಗೆ ಹಾಕ್ಬಿಡ್ತೀವಿ.
ಓ ಸರಿ ಸರಿ. ಹಂಗ ನಮ್ಗೊಂದ್ ಹೇಳ್ಕೊಡಿ ಹಂಗಾರೆ, ನಮಗೂ ಸ್ವಲ್ಪ ಕೂದಲು ಉದುರ್ತೈತೆ, ಅದಕ್ಕೆ ನಮ್ಗೊಂದ್ ಹೇಳ್ಕೊಡಿ ಅಂತ.
ಆಯ್ತು, ತಂಪು ತಂಪು ಭಾರಿ ಚಂದ.
ಅಂದಂಗೆ ಅಣ್ಣ, ಇದು ಕಾಯಿ ನೀವೇ ಕೀಳ್ತೀರಾ ಇಲ್ಲ ಕೆಲಸ ಕಳಿಸ್ತೀರಾ?
ಇಲ್ಲ, ಏಣಿ ಇಪ್ಪತ್ತಡಿ ಏಣಿ ಹಾಕೊಂಡು ನಾವೇ ಕೇಳೋದು, ನಾವೇ ಕೇಳೋದು.
ನೀವೇ?
ದೊಡ್ಡ ಚೀಲ ಹಾಕೊಂಡು ಒಂದ್ ಕಡೆ ಚೀಲ ಸಿಕ್ಸ್ಕೊಂಡು ಕೀಳ್ತಾ ಇರೋದು.
ಹಾ
ಚೀಲ ಎಲ್ಲ ಇದೆ ತೋರಿಸ್ತೀನಿ, ಅದನ್ನ ಕಿತ್ಬಿಡೋದು.
ಹಾ
ಇವೆಲ್ಲ ನಾವೇ ನೆಟ್ಟಿದ್ದ ಬಳ್ಳಿ, ನಾವೇ ಕಸೆ ಮಾಡಿದ್ದು.
ಹಾ ಹಾ
ಒಂದು ಬಳ್ಳಿ ಎಂಟರಿಂದ ಹತ್ತು ಕೆ ಜಿ ಕಾಯಿ ಕೊಯ್ಯುತ್ತೆ.
ಒಂದ್ ಬಳ್ಳಿ ಎಂಟರಿಂದ ಹತ್ತು ಕೆಜಿ, ಎಂಟು ತಿಂಗಳಿಗೆ ಒಂದ್ಸಲ ಫಲ ಬರುತ್ತೆ.
ಹತ್ತು ಕೆ ಜಿ ಬರುತ್ತೆ. ಎಂಟು ತಿಂಗಳು ಒಂದ್ಸತಿ ಬರುತ್ತೆ. ಎಂಟು ಕೆ ಜಿ ಹತ್ತು ಕೆ ಜಿ ಬರುತ್ತೆ.
ಹಾ
ಅದೆಲ್ಲ ಕಿತ್ತು ಒಣಸಿದ್ಮೇಲೆ ಒಂದು ಮಿನಿಮಮ್ ಒಂದು ಐದಾರು ಕೆ ಜಿ ಬರುತ್ತೆ, ಹತ್ತು ಹನ್ನೆರಡು ಕೆ ಜಿ.
ಹಾ ಇದು ಮೇಲ್ಗಡೆ ಇದು ಅಡಿಕೆ ಎಲ್ಲ
ಅಡಿಕೆ ಎಲ್ಲ ಅದಕ್ಕೇನು ತೊಂದರೆ ಇಲ್ಲ, ಅದು ವರ್ಷ ಬೆಳೆ ಅಲ್ಲ, ಅದು ಜೂನ್ ತಿಂಗಳಿಗೆ ಔಷಧಿ ಹೊಡೆ, ಅದನ್ನ ಅದ್ರ ಪಡಿಗೆ ಅದಿರುತ್ತೆ, ಇದ್ರ ಪಡಿಗೆ ಇದು ಬೆಳೆ
ಅಲ್ಲ, ಹತ್ ಬೇಕಾದ್ರೆ ಇದೆಲ್ಲ ಏನು ಕೀಳಲ್ವಾ? ಸ್ವಲ್ಪ
ಕೀಳಲ್ಲ.
ಆದ್ರೆ
ಡ್ಯಾಮೇಜ್ ಏನಾಗಲ್ವಾ?
ಇಲ್ಲ ಇಲ್ಲ ಇಲ್ಲ, ಒಂದು ಮರ ಹತ್ಬಿಟ್ರೆ ಸಾಕು, ಅವ್ರು ಏಣಿ ಹಾಕೊಂಡು ಆ ಕಡೆಯಿಂದ ಬಗ್ಸ್ಕೊಂಡು ದಾಟ್ಬಿಡ್ತಾರೆ ಅವ್ರು.
ಏನಾಗಲ್ಲ. ಓ ಅಲ್ಲೇ ಬಗ್ಸ್ಕೊತಾರ ಅವ್ರೆ?
ಓ
ಒಂದ್ ಕಡೆ ಏಣಿ ಹಾಕಿಬಿಟ್ರೆ ಏಳು ಎಂಟು ಮರ ಕವರ್ ಮಾಡ್ತಾರೆ ಸುತ್ತಲೂ.
ಹಾ
ಆಮೇಲೆ ಇಳಿದ್ಬಿಟ್ಟು ಒಂದ್ ಮರ ಹತ್ಕೊಂಡು ಕೊನೆ ಕೀಳಾಗ ಎಲ್ಲ ಮರ ಬಗ್ಸ್ಕೊಂತ ಕಿತ್ಕೊಂತ ಹೋಗ್ತದೆ ದಾಟ್.
ಅದಕ್ಕೆ ಒಂದೊಂದು ಮರಕ್ಕಿಲ್ಲ
ಹಾ ಸರಿ ಸರಿ. ಹಂಗಾರೆ ಮೇಲೆ ಹತ್ಬಿಟ್ಟು ಅವ್ರು ಹಿಂಗ್ ಬಗ್ಸ್ಕೊತಾರೆ, ಬಗ್ಸ್ಕೊಂಡು ಈ ಕಡೆ ಜಂಪ್ ಆಗ್ತಾರೆ.
ಅವರೇ ಬಗ್ಸ್ ಬಗ್ಸ್ಬಿಟ್ಟು ಅವರೇ ಕೀಳ್ತಾರೆ.
ಅದಕ್ಕೆ ಈ ಮರಕ್ಕೆ ಹಬ್ಸ್ಲಿಲ್ಲ ಹತ್ತಕ್ಕೆ.
ನೋಡಿ.
ಈ ಮರಕ್ಕಿಲ್ಲ, ಆ ಮರಕ್ಕೆ ಕಂಟ್ರೋಲ್ ಆಗ್ತಾರೆ.
ಇಲ್ಲ ಇಲ್ಲ, ಏಣಿ ಹಾಕ್ಬಿಟ್ಟು ಹತ್ತಾರೆ, ಏನು ತೊಂದರೆ ಇಲ್ಲ, ಏಣಿ ಹಾಕ್ಬಿಟ್ಟು ಹತ್ಬೋದು.
ಹಾಂ ಹೌದಾ? ಅವ್ರಿಗೆಲ್ಲ ಯಾವ ಥರ ಕೂಲಿ ಇಲ್ಲೆಲ್ಲ? ಅಂದರೆ ಫುಲ್ಲು ಒಂದು ಹಾಂ
ಕೊನೆ ಲೆಕ್ಕ ಏಳು ರೂಪಾಯಿ, ಏಳು ರೂಪಾಯಿ ಒಂದು ಕೊನೆ. ಅವ್ರು ಬಿಟ್ಟಿದ್ದು ನಾವು ಕಿತ್ಕೊಂತೀವಿ, ಏಣಿ ಹಾಕ್ಬಿಟ್ಟು ಕೀಳ್ತೀವಿ.
ಒಂದು ಕೊನೆ. ಹಾಂ
ಎರಡು ಸತಿ ನಾನೇ ಮಾಡಿದೆ, ಎಲ್ಲ ಬೇಡ ಕೈ ಕಾಲು ನೋವು ಬರ್ತಾವಂತ ಅದೊಂದೇ ಬಿಟ್ಟು ಬಿಟ್ಟು ನಾವು.
ನಿಮ್ಮ ಹತ್ರ ಬಳ್ಳಿ ಯಾವ್ದು ಸಿಗುತ್ತೆ ಕೇಳು.
ಹಾಂ ನಿಮ್ಮ ಹತ್ರ ಯಾವ್ಯಾವ ಬಳ್ಳಿ ಸಿಗುತ್ತೆ ಹಂಗಾರೆ? ಅದೇ ಅವಾಗಲೇ ನೀವು ಹೇಳಿದ್ರಲ್ಲ ನಾನೇ ಮಾಡ್ಕೊತೀನಿ ಅಂತ, ಇದು ಯಾವ್ಯಾವ ಬಳ್ಳಿ ಸಿಗುತ್ತೆ?
ಅದರಲ್ಲಿ ಬಿಳಿ ಎಲೆ ಮೆಣಸು ಸಿಗುತ್ತೆ, ಕರಿ ಮುಡುಗ ಸಿಗುತ್ತೆ, ಮಲಬಾರ್ ಸಿಗುತ್ತೆ, ಪನೀರ ಸಿಗುತ್ತೆ, ನಾಲ್ಕು ಜೊತೆ ಬಳ್ಳಿ ಸಿಗುತ್ತೆ ಪಟ್ಟು.
ಹಾಂ ಹಾಂ ಎಲ್ಲ ನೀವೇ ಎಲ್ಲ ನೀವೇ ಒಂದು ಮಾಡೋದು?
ಆಮೇಲೆ ಕರಿ ಕರಿ ಬುಡ್ಗ ನಾವೇ ಎಲ್ಲ ಕಸೆ ಕಟ್ಬಿಟ್ಟು ಬಳ್ಳಿ ಮಾಡ್ಬಿಟ್ಟು ನಡೋದೆಲ್ಲ. ಹ್ಞೂ ಅದು ಇದೆಷ್ಟು ಹಾಕಿ ಒಂದು ನೂರು ಗಿಡಕ್ಕೆ ಹಾಕಿವಿ ಈ ಕಡೆ.
ಹಾಂ ಸರಿ ಸರಿ. ಎಲ್ಲಿ ನೆಟ್ಟಿದ್ದೀರಾ ಇವಾಗ? ಇದೆಯಾ? ಹಾಂ
ಇದ್ರಲ್ಲೇ ಬರುತ್ತೆ ಬಳ್ಳಿ.
ಇದೆಷ್ಟು ಬರುತ್ತೆ ಬಳ್ಳಿ ಜೂನ್ ತಿಂಗಳಲ್ಲಿ ಎಲ್ಲ ಹಮ್ ಬರುತ್ತೆ, ಎಲ್ಲ ಕೊಯ್ದು ಹಾಕಿವಿ ನಾವು.
ಇದರಲ್ಲೇ ಬರುತ್ತಾ?
ಇವಾಗ ಕೊಯ್ದು ಕೊಟ್ಬಿಟ್ಟೆ ಅದನ್ನೆಲ್ಲ ಮಂಗಳೂರು ಕಡೆ ಸ್ವಲ್ಪ ಕೊಟ್ಬಿಟ್ಟೆ ಕೊಯ್ದು, ಅದ್ಯಾರ ನರ್ಸರಿ ತಗೊಂಡೋದ್ರು.
ಹಾಂ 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 ಸರಿ ಸರಿ. ಹಾಂ
ಈ ಸತಿ ಎಲ್ಲ ಕೊಯ್ದ್ಬಿಟ್ಟು ಕೆಲವು ಕಡೆ ನೆಟ್ಟಿವಿ, ಕೆಲವು ಕಡೆ ಬಳ್ಳಿ ಅವ್ರು ಇವ್ರಿಗೆ ಕೊಟ್ಬಿಟ್ಟೆ, ಕೇಳ್ದಾರಿ ಕೊಟ್ಟೆ.
ಸರಿ ಸರಿ
ಯಾಕೆ ವೇಸ್ಟ್, ಅದೆಲ್ಲ ಹಮ್ಕೊಂಡು ಹೋಗ್ಬಿಡ್ತವೆ.
ಸರಿ. ಇಲ್ಲಿಂದನೇ ಇದು ಹಿಂಗಿಂದನೇ ಕಿತ್ಬಿಟ್ಟು ಹಿಂಗೆ ಕೊಟ್ಬಿಡ್ತೀರಾ?
ಬಳ್ಳಿನ ಕೊಯ್ದ್ಬಿಟ್ಟು ಕೊಡೋದು, ಮಿಸೆ ನೋಡ್ಸಕ್ಕೆ ಕಟ್ಟಾಗ್ಬಿಡ್ತವೆ. ಮಿಸೆ ನೋಡ್ಸಾಗ ಮರನ್ ಬಿಟ್ಟು ಕೊಡೆಯಂಗಿಲ್ಲ ನಾವು,
ಮರದ ದೂರ.
ಹಾಂ ಸರಿ ಸರಿ.
ನಾವೇ ಕಂದ್ಲಿಲ್ಲಿ ತಕೊಬಿಡ್ತೀವಿ.
ಅದಕ್ಕೇನು ಬೇರೆ ಏನು ಬೇಕಾಗಿಲ್ಲ ಅದಕ್ಕೆ?
ಏನು ಬೇಡ, ಎಲ್ಲ ಬೆಳೆದು ಬಿಡುತ್ತೆ ಅಷ್ಟು.
ಬೆಂಗಳೂರಲ್ಲಿ ನರ್ಸರಿಲಿ ಸಿಗುತ್ತಲ್ಲ, ಎಲ್ಲ ಇಲ್ಲೇ ಒಯ್ಯೋದು.
ನೋಡಿ ಇಲ್ಲಿ, ಹ್ಞೂ
ನರ್ಸರಿ.
ನರ್ಸರಿಲಿ ಸಿಗುತ್ತಲ್ಲ ಬಳ್ಳಿ ಎಲ್ಲ,
ಹಾಂ
ನೋಡಿ ಇಲ್ಲಿದೆ.
ಇಲ್ಲಿಂದಾನೇ ಒಯ್ಯೋದು.
ಇಲ್ಲಿ ನೋಡಿ, ಜೀವಾಮೃತ ಒಯ್ದೀವಿ, ಸೊಪ್ಪು ಮಚ್ಚಿವಿ, ಮೆಣಸಿನ ಬಳ್ಳಿಗೆ ಏನು ತೊಂದರೆ ಇಲ್ಲ.
ಹ್ಮ್
ಸುಣ್ಣ ಹಾಕ್ತೀವಿ, ಬೂದಿ ಹಾಕ್ತೀವಿ, ಅದೇ ಒರಲೆ ಪೌಡ್ರ್ ಯಾವ್ದಾರು ಉದುರಿಸ್ತೀವಿ ಸ್ವಲ್ಪ.
ಹಾಂ ಹ್ಞೂ ಹಾಂ ಹಾಂ ಹಾಂ
ಇರುವೆ, ಕೆಂಪು ಇರುವೆಗೆ ಅದೊಂಥರ ಪವಳ ಪುಡಿ ಸಿಗುತ್ತೆ ಅಂಗಡಿಯಲ್ಲಿ, ಅದನ್ನ ಸ್ಪ್ರೆಡ್ ಮಾಡ್ಕೊಂಡು ಕೊಯ್ತೀವಿ. ಚೊಗಳಿ ಇದ್ಬಿಟ್ರೆ, ಇರುವೆ ಇದ್ರೆ ಕೆಂಪಿರೆ
ಚೊಗ್ಲಿ ಅಂದರೆ
ಚೊಗಳಿ, ಕೆಂಜಿಗ ಕೆಂಜಿಗ
ಕೆಂಜಿಗೆ.
ಕೆಂಜೀರ ಕೆಂಜೀರ.
ಹಾ
ಕೆಂಜಿಗ ಅವು ಇದ್ಬಿಟ್ರೆ ನಾವು ಕುಯ್ಯಕ್ಕೆ ಕೊಡಲ್ಲ, ಅದನ್ನ ಸ್ಪ್ರೆಡ್ ಮಾಡ್ಕೊಂಡು ಕುಯ್ತೀವಿ.
ಹಾಂ ಸರಿ ಸರಿ.
ಈ ಸತಿ ಬಳ್ಳಿ ಹೋಗ್ಬಿಟ್ಟು ಎಲ್ಲ ರೋಗ ಇದು.
ಗೈಸ್, ಇದು ನೋಡಿ, ಕ್ಲಿಪ್ ಹಾಕ್ದಂಗೆ ಕರೆಕ್ಟಾಗಿ
ಅದೇನ್ ಮಾಡೋಣ ಬ್ಯಾರ್ಲ ಬ್ಯಾರ್ಲ
ಆ ಜೀವಾಮೃತ
ಕ್ಲಿಪ್ ಹಾಕ್ದಂಗೆ ಹೆಂಗ ಅಂಟ್ಕೊಂಡಿದೆ ಮರ ಮರಕ್ಕೆ.
ಜೀವಾಮೃತ ಆಯ್ತು.
ಹಾಂ
ಇಲ್ಲಿ ನೋಡಿ, ಇದೊಂದು ಇಲ್ಲಿ ಹೆಂಗ್ ಕ್ಲಿಪ್ ಹಾಕ್ದಂಗೆ ಅಂಟ್ಕೊಂಡಿದೆ ನೋಡಿ.
ಅಲ್ಲಿದೆ, ಅಲ್ಲಿ ಅಲ್ಲಿ ತೋರಿಸ್ತೀನಿ ಕಡಿದ್ದಿದ್ದೆ ನಾನು ಕಡಿತಾ ಇರ್ತೀನಿ ಹಿಂಗೆ ಹಾಕ್ಬಿಟ್ಟು
ಹಾಂ ಸರಿ ಸರಿ. ಒಂದು ಜೀವಾಮೃತ ತೋರಿಸ್ತಾರಂತೆ. ಎಲ್ಲಿ ಎಲ್ಲಿ ಇವಾಗ ಮಾಡ್ತಿದ್ದೀರಾ ಏನು ಮಾಡ್ತಿದ್ದೀರಾ?
ಮಾಡ್ತಿದ್ದೀನಿ.
ಸರಿ ಬನ್ನಿ. ಏನೇನು ಹಾಕ್ತೀರಾ ಅದಕ್ಕೆ? ಬನ್ನಿ ಅಲ್ಲೇ ಹೋಗಿ ಹೇಳಿ ಆಯ್ತು.
ಇದು ನಾವು ಸೆಗಣಿ, ಕಡಲೆ ಹಿಟ್ಟು, ಹುಳಿ ಮಜ್ಜಿಗೆ, ಬೆಲ್ಲ, ಗೌರ್ಮೆಂಟ್ ಗೊಬ್ಬರ ಹಾಕಿ ಕೈಡ್ಬಿಟ್ಟು ಏಳು ದಿವಸ ಕಟ್ತೀವಿ.
ಹಾಂ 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 ಹ್ಞೂ ಹಾಂ
ಈ ಸತಿ ಈ ಥರ ಹಾಕಿದ್ರೆ ಬರೋ ಸತಿ ಹಿಂಗೆ ಹಾಕ್ಬೇಕು. ಆರು ಏಳು ದಿನ ಹಿಂಗೆ ಕೈಡ್ಬಿಟ್ಟು ಹುಳಿ ಬಂದ್ಮೇಲೆ ಒಂದೊಂದು ಜೀವಾಮೃತ ಬಂದ್ಮೇಲೆ ಹುಯ್ಯೋದು, ಜೀವ ಜೀವನ ಹುಳ ತಯಾರಾಗ್ತದೆ, ಅದು ಬಂದ್ಮೇಲೆ ಹುಯ್ಯೋದು.
ಹಾಂ ಹಾಂ ಅದೇ ಬರುತ್ತಾ? ಇದೇನು ಪೈಪ್ ಇದು? ಇದು ಇದು ಇದು
ಇದಲ್ಲಿ ಗಂಜಲ ಕೊಟ್ಟಿಗೆ ತೊಳೆದಿದ್ದು ಈ ನೀರು ಇಲ್ಲಿ ಬರುತ್ತೆ.
ಓ ಡೈರೆಕ್ಟ್ ಅಲ್ಲಿಂದನೇ ಬಂದ್ಬಿಡುತ್ತಾ ಇದು?
ಅದು ಬಂದ್ಬಿಟ್ಟು ಆ ಗಂಜಲ ಗೋತ ಅಂತಾರಲ್ಲ, ಅದು ಬೀಳುತ್ತೆ.
ಹಾಂ ಹಾಂ
ಅದಕ್ಕೆ ಸೆಗಣಿ ಹಾಕ್ತೀವಿ ಒಂದು ಮೂರ್ನಾಲ್ಕು ಥರದ
ಯಾವ ಯಾವ ಸಗಣಿ ಹಾಕ್ತೀರಾ?
ಯಾವ ಸ
ದನಿ ದನಿಂದ
ಜನ ದನ ಸೆಗಣಿ
ದನದ್ದು ಅದೊಂದೇನಾ?
ಅದು ಒಂದೇ ಗೋತ, ಬೂದಿ, ಆಮೇಲೆ ಅದೇ ಜಾಗದ ಮಣ್ಣು, ಆಮೇಲೆ ಅದೇ ಜಾಗದ್ದೇ ಮಣ್ಣು ಹಾಕ್ತೀವಿ ಸ್ವಲ್ಪ.
ಹಾಂ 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 ಮಣ್ಣು ಹಾಕ್ತೀರಾ? ಹಾಂ
ಜೀವಾಮೃತ ಏಳು ದಿವಸ ಹುಳಿ ಬರ್ಬೇಕು ಅದು. ಯೋ ಮೇಲೊಂಥರ ಈ ಕ್ರಿಮಿ ತಯಾರಾದ್ಮೇಲೆ ಹುಯ್ಯೋದು ಆ ಥರ.
ಹಾಂ ಹುಳಿ ಅಂದ್ರೆ ಯಾವ ಥರ ಮೇಲೆ? ಹಾಂ ಸರಿ ಸರಿ.
ಗೌರ್ಮೆಂಟ್ ಗೊಬ್ಬರ ಹಾಕೋದಕ್ಕಿಂತ ಜಾಸ್ತಿ ಅದು ನಮ್ಮ ಸಂಘದಲ್ಲೆಲ್ಲ ಮಾಹಿತಿ ಕೊಟ್ಟರೆ ಅದ್ರ ಪ್ರಕಾರನೇ ಮಾಡಿ ಈಗ ಮಾಡ್ತಾ ಇದೀವಿ ನಾವು.
ಹಾಂ ಹಂಗಾರೆ ಇಲ್ಲಿ ಲೋಕಲ್ ಎಲ್ಲ ಇದನ್ನೇ ಯೂಸ್ ಮಾಡೋದು
ಜೀವಾಮೃತ ಯಾವುದೇ ಪೆಟ್ಟಿಲ್ಲ ಮರಕ್ಕೆ, ಚುಕ್ಕಿ ರೋಗ ಇಕ್ಕಿ ರೋಗ ಏನು ಬರಂಗಿಲ್ಲ.
ಹಾಂ ನೆಕ್ಸ್ಟ್ ಇನ್ನೇನು ತೋರಿಸ್ತಾರೆ ನಿಮ್ಮ ತೋಟದಲ್ಲಿ? ಇನ್ನೇನಿದೆ? ಅದು ಹೋಂಡಾ? ಅದು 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 ನಿಮ್ದೇನಾ?
ಅದೆಲ್ಲ ಕೃಷಿ ಬೇರೆ.
ಇದು ಮಾವು, ಮಾವಿನ ಗಿಡ ನೋಡಿ.
ಕಾಳುಮೆಣಸು ಗಿಡ ಮಾಡೋದು ಇದ್ರಲ್ಲಿ ನೋಡಿ, ಈ ಬಳ್ಳಿ ಬಳ್ಳಿ ಇದು ಹಿಪ್ಪಳಿ ಗಿಡ ಅಂತಂದು ನಾವು ತಂದು ಮಾಡಿದ್ದು, ಕಾಡಲ್ಲಲ್ಲ ಅದು.
ಯಾವುದು ಯಾವ್ದ್ರಲ್ಲಿ? ಹಾ, ಅದೇ ನೀವು ಅವ್ರು ಹೇಳ್ತಿದ್ದೀರಲ್ಲ ರೇಷ್ಮೆ ಹುಳುಕ್ ಹಾಕ್ತಾರಲ್ಲ, ಅದೇನಾ ಇದು?
ಅದು ಅಂಬಾರ್ಗ ಅಂಬಾರ್ ಸೊಪ್ಪು ಅಂತ. ಇದು ಹಿಪ್ಪಳಿ ಗಿಡ. ಎಷ್ಟು ಕಟ್ ಮಾಡ್ಬಿಡೋದು ಇದನ್ನ, ಕಟ್ ಮಾಡ್ಬಿಟ್ಟು ಕಾಳುಮೆಣಸು ಕಾಚೆ ಕಟ್ಟೋದು.
ಹಾ
ಅಂದ್ರೆ ಈ ಗಿಡ ಚಿಗುರಕ್ ಬಿಡ್ಬಾರ್ದು.
ಹಾ
ಕಾಳುಮೆಣಸು ಈ ಬಳ್ಳಿ ಗೊಬ್ಬರ ಗಿಡ ಯಾವತ್ತೋ ಮರಕ್ಕ ಕಲ್ಕಂಬಕ್ಕ ಹಚ್ಚೋದು.
ಹಾ
ಇದು ಚಿಗುರುತ್ತಿದ್ದಂಗೆ ಕಾಳುಮೆಣಸು ಚಿಗುರ್ಬೇಕು, ಇದು ಚಿಗುರಕ್ ಕೊಡಬಾರ್ದು.
ಹಾ
ಅವು ತಕ್ಷಣ ಕಾಳುಮೆಣಸು ಚಿಗುರುತ್ತೆ.
ಹಾ ಹಾ
ಇದು ಒಂದು ಬಳ್ಳಿ ಎಂಟರಿಂದ ಹತ್ತು ಕೆ ಜಿ ಕಾಳು ಕುಯ್ತು. ಹತ್ತು ಕೆ ಜಿ ಹತ್ತು ಅಡಿ ಇದ್ದಾಗಲೇ ಎಂಟರಿಂದ ಹತ್ತು ಕೆ ಜಿ ಕಾಯಿ ಬರುತ್ತೆ. ಅಷ್ಟು ಹಿಡುಪು ಜಾಸ್ತಿ.
ಹಾ ಹಾ
ಇದು ಕಸೆ ಬಳ್ಳಿ ಅಂತ ನಾವೇ ಮಾಡಿದ್ದು. ಇದು ಗಿಡ ಎಲ್ಲ ಸುಮಾರು ಇದೆ ಟೋಟಲ್ ಎಲ್ಲ ಗಿಡ ಇದೆ ನೋಡಿ ಇಲ್ಲಿ. ಇಲ್ಲೆಲ್ಲ ನಟ್ಟಿನಿ, ಇದನ್ನೆಲ್ಲ ಕಿತ್ಬಿಟ್ಟು ಹಾಕೋದು. ಇದು ಕಟ್ಟೆ ಹಚ್ಚಿದ್ವಿ ನೋಡಿ ಕಸೆ ಇದು ಇಲ್ಲಿ
ಇದಾ ಎಷ್ಟು ದಿವಸ ಬೇಕಿದು ಬೆಳೆಯಕ್ಕೆ? ಇದು ಇದಿದು
ಯಾವುದು ಅದು ತಕ್ಷಣ ಬೆಳೆದು ಕಟ್ ಮಾಡಿ ಕೊಟ್ಟೆ ಹಾಕೋದು ನೋಡಿ. ಇದು ಹಿಪ್ಪಳಿ ಬಳ್ಳಿ ಇಲ್ಲಿ ಕಟ್ ಮಾಡಿ ಕಸೆ ಕಟ್ಟೋದು ನೋಡಿ. ಇದು ಹಿಪ್ಪಳಿ, ಕೆಳಗಡೆ ಹಿಪ್ಪಳಿ, ಮೇಲ್ಗಡೆ ಮೆಣಸು.
ಹಾ
ಇದೆಲ್ಲ ಕಂಬ ಕೊಟ್ಟು ಇದು ಮಾಡೀನಿ. ಅಂದ್ರೆ ಇದು ಕರೆ ಕುಯ್ದಿನಿ, ಇದೊಂದು ನಾಲ್ಕು ಕೆ ಜಿ ಕರೆ ಬಂದಿತ್ತು.
ಹಾ ಅದೇ ಅದರಿಂದ ಇದಕ್ಕೆ ಕ್ರಾಸ್ ಬಿಲ್ಡ್ ಮಾಡ್ತೀರಾ?
ಹ್ಮ್ ಹ್ಮ್ ಕಸೆ ಕಟ್ತಾರಲ್ಲ ಆ ಥರ.
ಹಾ ಸರಿ ಸರಿ,
ಅದೇ ಕಸೆ ಕಾಳು ಮೆಣಸು ಅಂತ. ಅಂದ್ರೆ ಬಾಳಿಕೆ ಬರೋ ಗಿಡ ಒಂದು ಎಂಟು ವರ್ಷ ಬರುತ್ತೆ, ಕಡೆಗೆ ಹೋಗ್ಬಿಡ್ತದೆ, ರೋಗ ಬರುತ್ತೆ,
ಬರುತ್ತೆ. ಅಂದ್ರೆ ಫಸಲು ಜಾಸ್ತಿ ಕೊಡುತ್ತಾ?
ಫಸಲು ಜಾಸ್ತಿ ಕೊಡ್ತದೆ. ಅದು ಹತ್ತು ಬಳ್ಳಿ ಕುಯ್ಯೋದು ಅಂದ್ರೆ ಇದು ಎರಡು ಬಳ್ಳಿ ಕುಯ್ಯೋದು ಅಂದ್ರೆ ಅಷ್ಟು ಇಳುವರಿ.
ಅಂದ್ರೆ ಒಂದ್ ಬಳ್ಳಿಲಿ ಎಷ್ಟು ಕೆಜಿ ಬರುತ್ತೆ?
ಒಂದು ಬಳ್ಳಿಲಿ ಎಂಟರಿಂದ ಹತ್ತು ಕೆ ಜಿ ಬರುತ್ತೆ.
ಎಂಟರಿಂದ ಹತ್ತು.
ಒಂದು ಹತ್ತು ಫುಟ್ ಇದ್ದಾಗಲೇ ಅಷ್ಟು ಕರೆ ಬರುತ್ತೆ, ಹಿಡುಪು ಜಾಸ್ತಿ.
ಹಾ,
ಏನಿಲ್ಲ, ಇದು ತೆಂಗಿನ ಗಿಡ ಅಂತಂದು.
ವೆನೆಲ ಗಿಡ
ಇದು ಇದು ಮೆಣಸು ಮೂರು ಬಿಸಿಲಿಗೆ ಒಣ.
ಅದು ಇದು ಹೆಂಗ್ ಹೆಂಗ್ ಬಂದಿದೆ ಅಂತ ಗೊತ್ತಾಗುತ್ತೆ? ಇದು ಹೆಂಗ್ ಬಂದಿದೆ ಅಂತ ಗೊತ್ತಾಗುತ್ತೆ ಅಂದ್ರೆ
ಇದು ಇಲ್ಲಿ ಬೆಳೆದ ಕಾಯಿ ಹಣ್ಣಾಗುತ್ತೆ. ಇದು ಹಣ್ಣು ಒಂದೊಂದು ಕಾಯಿ ಹಣ್ಣಾಗುತ್ತೆ.
ಎಲ್ಲಿ?
ಅಂದ್ರೆ ಚಿಗುರಿದ್ಬಿಟ್ರೆ ಹಿಂಗೆ ಹಿಂಚಿದಾಗ ಹಿಂಗೆ ಹಿಂಚ ಪಟ್ಟ ಅಂದ್ರೆ ಹಿಂಗೆ ಸ್ವಲ್ಪ ಚಿಗುರಿದೆ ಅಂತ.
ಹಾ
ಇದು ಬೆಳೆದ್ಬಿಟ್ರೆ ಬೀಜ ಒಂದೇ ಬಿಡುತ್ತೆ, ಸಿಪ್ಪೆ ತಳು ಮೂರು ಬಿಸಿಲಿಗೆ ಒಣಗುತ್ತೆ.
ಹಾ ಇದಾ? ಹಾ ಸರಿ ಸರಿ.
ಅವಾಗ ಕಿತ್ಬಿಟ್ಟು ಒಣಸ್ಬಿಟ್ರೆ ಅದಕ್ಕೆ ಕೇರ್ ಕ್ಲೀನ್ ಮಾಡಿ ಮಾರಾಟ ಕೊಟ್ರೆ ಆಯ್ತು.
ಇದು ಹಿಂಗ್ ಬಂದಿದೆಯಲ್ಲ, ಇದು ಇವಾಗ ಒಣಗಾಕಕ್ಕೆ ರೆಡಿ ಆಗಿದೆ ಅಂತ ಇದು.
ಇದಲ್ಲಿ ತೆರೆದ್ಬಿಟ್ಟು ಒಣಸಿ ನೋಡ್ರಿ, ಕಪ್ಪು ಬರುತ್ತೆ.
ಹಾ,
ಮೂರೇ ಬಿಸಿಲಿಗೆ ಒಣಗುತ್ತೆ, ಮೂರೇ ಬಿಸಿಲು.
ಮೂರನೇ ಬಿಸ್ಲಿಗ?
ಆ ಥರ
ಅಂದರೆ ಟಪ್ ಅನ್ಬಾರ್ದು ಬ್ರೋ, ಹೊರಗಡೆ ಬೀಜ ಬಂದರೆ ಮಾತ್ರ ಅದು ಒಣಗಿದೆ ಅಂತ ಲೆಕ್ಕ.
ಹಾ
ಚಿಗುರಿದ್ದ ಗೊತ್ತಾಗ್ಬಿಡುತ್ತೆ, ಹಿಂಗೆ ಹಿಂಚ್ರೆ ಹಚ್ಚಾಗೋದಿಲ್ಲ.
ಹಾ
ಸಿಪ್ಪೆ ಮಾತ್ರ ಬಿಟ್ಟರೆ ಬೆಳೆದಿದೆ ಅಂತ ಆ ಥರ. ಬಳ್ಳಿ ನಿನ್ನೆ ಹಣ್ಣಾಗಿತ್ತಾ ಅದನ್ನ ಕೊಯ್ದ್ಬಿಟ್ಟು, ಇದು ಒಂದೇ ಬಳ್ಳಿದು ಇಲ್ಲೇ ಮನೆ ಹತ್ರದ್ದೇ.
ಹಾ ಇದು ಎಷ್ಟು ಬಳ್ಳಿ ಇದು? ಹಾ ಹಾ
ನಿನ್ನೆ ಕೊಯ್ದ್ಬಿಟ್ಟು ಒಣಸಿನಿ, ಅದನ್ನೆಲ್ಲ ಹಣ್ಣಾಗ್ಬಿಟ್ಟಿತಾ, ಅದನ್ನೆಲ್ಲ ಕೊಯ್ದು ಒಣಸಿನಿ.
ಹಾ ಹಾ
ಇನ್ನು ಎರಡು ಬಿಸಿಲು ಒಣಗುತ್ತಿದ್ದು.
ಇದು ಒಂದು ಅಂದ್ರೆ
ಏಣಿ ಹತ್ತದ, ಏಣಿ ಹತ್ಬಿಟ್ಟು ಈ ಕಡೆದು ಈ ಕಡೆ ಕಿತ್ತು ಹಿಂಗೆ ಹಾಕೋದು, ಈ ಕಡೆ ಈ ಕಡೆ ಕಿತ್ತು ಮತ್ತೆ ಈ ಕೈಯಲ್ಲಿ ಇಟ್ಕೊಂಡು ಈ ಕಡೆ ಕಿತ್ತು ಈ ಕಡೆ ಹಾಕೋದು.
ಹಾ ಹಾ ಸೇಮು ಇದು ತೊಟ್ಟು ಸಮೇತ ಕಿತ್ಕೊಡ್ತೀರಾ ಇದು?
ಅದೇನು ಫುಲ್ ಹಿಂಗೆ ಎಳ್ದು ಎಳ್ದು ಕೇಳೋದು, ಕೇಳೋದು ಈಗ ಹಾಕೋದು.
ಹಾ
ಆಮೇಲೆ ಫುಲ್ ಲೋಡ್ ಅಂತ ಕೆಳಗಡೆ ಬಂದು ಸೋನ್ಸ್ಬಿಟ್ಟು ಮತ್ತೆ ಹಾಕೋದು. ಅಂದ್ರೆ ಎರಡು ಸೈಡಲ್ಲಿ ಬಳ್ಳಿ ಚಾಚುತ್ತೆ ನಾವು ಏಣಿನ.
ಹಾ ಸರಿ ಸರಿ ಸರಿ.
ಒಂದು ಸೈಡ್ ಕವರ್, ಅಡಿಕೆ ಮರಲ್ಲಿ ಕವರ್ ಆಗುತ್ತೆ, ಕಾಡು ಮರಕ್ಕೆ ಕವರ್ ಆಗಲ್ಲ.
ಹಾ
ಎರಡು ಸತಿ ಚಾಚ್ಬೇಕು ಹಿಂಗೆ ಏಣಿನ, ಸಿಗಲ್ಲ ಕೈ ಪಟ್ ಈ ಕಡೆ ಈ ಕಡೆ.
ಹಾ ಅದೇ ಈ ಕಡೆ ಒಂದು, ಅದಾದ್ಮೇಲೆ ನೆಕ್ಸ್ಟ್ ಈ ಕಡೆ ಒಂದು ಎತ್ತಿ ಎರಡು ಸೈಡನ್ನು ಕೀಳ್ತೀರಾ?
ಅಡಿಕೆ ಮರಕ್ಕಾರೆ ಒಂದೇ ಸತಿ ಚಾಚ್ಕೊಂಡು ಬಗ್ಕೊಂಡು ಕೇಳ್ಬೋದು ಅಷ್ಟೇ.
ಹಾ
ಈ ಕಾಡು ಮರಕ್ಕೆ ದಪ್ಪ ಇದೆಯಲ್ಲ, ಅಗ್ಲ ಆಗುತ್ತೆ ಬಳ್ಳಿ, ಎರಡು ಕಡೆ ಎಣಿ ಹಾಕ್ಬಿಟ್ಟು ಕೇಳ್ಬೇಕು.
ಹಾ ಹ್ಮ್
ಅದ್ರಲ್ಲಿ ಭಾರಿ ನಾಲ್ಕರಿಂದ ಐದು ಬುಟ್ಟಿ ಅಂತಾರಲ್ಲ, ಬುಟ್ಟಿ ಅಷ್ಟು ಸಿಗುತ್ತೆ ದೊಡ್ಡ ಮರದಲ್ಲಿ.
ಹಾ ಹಾ
ಸಣ್ಣದಲ್ಲಿ ಮಿನಿಮಮ್ ನಾಲ್ಕರಿಂದ ಮೂರು ಬುಟ್ಟಿ, ಹಿಂಗೆ ನಾಲ್ಕು ಬುಟ್ಟಿ ಹಿಂಗೆ ಸಿಗುತ್ತೆ ಸಣ್ಣ ಬುಟ್ಟಿ.
ಹಾ
ಆ ಥರ
ಗೈಸ್, ಈ ವಿಡಿಯೋ ನೋಡಿದ್ರಲ್ವಾ, ಸಂಪೂರ್ಣ ಇನ್ಫಾರ್ಮೇಷನ್ ಸಿಕ್ಕಿದೆ ಅನಿಸುತ್ತೆ ಪಕ್ಕ, ಹೆಂಗೆ ಬೆಳೆಯೋದು, ಏನೇನು ಬೆಳೀತಾರೆ ಎತ್ತ ಅಂತ. Thank you for watching. Like, share, subscribe.